ಬೇಕು. ಏತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಏತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಏತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಏತಕ್ಕಾಗಿ ಹೋರಾಟ?
ನ್ಯಾಯಕ್ಕ
ಗ್ರಾಮೀಣ ವಿತರಕರು ಅಂತೇಳಿ ಹೊಸದಾಗಿ ಏನು ಪ್ರಾರಂಭ ಮಾಡಿದ್ವಿ, ನಮಗೆ ಇದರಲ್ಲಿ ನಿಯಮಾನುಸಾರ ಗ್ಯಾಸ್ ಏಜೆನ್ಸಿ ನಾವು ಗ್ಯಾಸ್ ಸಿಲಿಂಡರ್ ಸಪ್ಲೈ ಮಾಡೋದು ಅಂತ ತಿಳ್ಕೊಂಡು ಓಪನ್ ಮಾಡಿದ್ವಿ. ಆದರೆ ಓಪನ್ ಮಾಡಿದ ನಂತರದಲ್ಲಿ ಗೊತ್ತಾಯಿತು, ಗ್ರಾಮೀಣ ವಿತರಕರು ಅಂತೇಳಿ ನಮಗೆ ನೇಮಕ ಮಾಡಿದ ಜಾಗದಲ್ಲಿ ಆಗಲೇ ಬೇರೆಯವರು ಗ್ಯಾಸ್ ಕನೆಕ್ಷನ್ ಕೊಟ್ಬಿಟ್ಟಿದ್ದಾರೆ. ಅಲ್ಲಿ ನಾವು ಯಾವುದೇ ಹೊಸ ಗ್ರಾಹಕರಿಗೆ ಗ್ಯಾಸ್ ಕನೆಕ್ಷನ್ ಕೊಡೋಕ್ಕೆ ಸಾಧ್ಯ ಇಲ್ಲ ಅಂತ. ಗ್ಯಾಸ್ ಕನೆಕ್ಷನ್ ಕೊಡೋದಕ್ಕೆ ಹೋದರೆ ಆಗಲೇ ಇದೆ ಗ್ಯಾಸ್ ಅವ್ರ ಮನೆಯಲ್ಲಿ. ಆ ನಿಯಮ ಮೀರಿ ಬೇರೆ ದೂರದಿಂದ ಸಿಟಿ ನಗರ ವಿತರಕರು, ಹಳೆ ವಿತರಕರು ಗ್ಯಾಸ್ ಕನೆಕ್ಷನ್ ಕೊಟ್ಬಿಟ್ಟಿದ್ದಾರೆ. ನಮಗೆ ಯಾವುದು ಕೊಡೋಕ್ಕಾಗಲಿಲ್ಲದಕ್ಕೆ ನಾವು ಮನವಿ ಕೊಟ್ವಿ ಗ್ಯಾಸ್ ಕಂಪ್ನಿಗೆ ಮತ್ತು ಪೆಟ್ರೋಲಿಯಂ ಕಾರ್ಪೊರೇಷನ್ ಮಿನಿಸ್ಟ್ರಿಗೆ ಕೊಟ್ವಿ. ಅವ್ರು ಏನು ಹೇಳಿದರು, ನಿಯಮ ಪ್ರಕಾರ ಹದಿನೈದು ಕಿಲೋಮೀಟ್ರ್ ಮಾತ್ರ ಸಪ್ಲೈ ಮಾಡಬೇಕು, ಅದರಿಂದ ಹೊರತಾಗಿ ನಿಮ್ಮನ್ನು ಅಪಾಯಿಂಟ್ ಮಾಡಿರೋದು, ಆ ಭಾಗದಲ್ಲಿ ನೀವು ಕೊಡೋದಕ್ಕೆ ಕೊಡಬೇಕು, ಅವ್ರು ಬಂದು ಕೊಡೋಂಗಿಲ್ಲ ಅಂತ ನಿಯಮ ಇದೆ. ಸೆಷನ್ನಲ್ಲೂ ಸಹ ಆನ್ಸರ್ ಮಾಡಿದ್ದಾರೆ ಪೆಟ್ರೋಲಿಯಂ ಮಿನಿಸ್ಟ್ರು. ಆದ್ದರಿಂದ ಆ ನಿಯ ಅದನ್ನು ಬಿಟ್ಟು ಯಾರೂ ಹೋಗ್ತಾ ಇಲ್ಲ ಅಂತ ಹೇಳಿದ್ರು ಅವರು. ಹದಿನೈದು ಕಿಲೋಮೀಟ್ರ್ ವ್ಯಾಪ್ತಿ ಮೀರಿ ಯಾರೂ ದಾಟಿ ಹೋಗಿ ಗ್ಯಾಸ್ ಕನೆಕ್ಷನ್ ಕೊಟ್ಟಿಲ್ಲ, ರೀಫಿಲ್ಲು ಕೊಡ್ತಾ ಇಲ್ಲ ಅಂತ ಹೇಳ್ತಾರೆ. ಉತ್ತರ ಅದೇ ಇದೆ, ನಿಯಮನೂ ಅದೇ ಥರ ಇದೆ, ಯೂನಿಫೈಡ್ ಗೈಡ್ಲೈನು ಅದೇ ಥರ ಇದೆ. ಆ ನಿಯಮನ ಯಾವುದೇ ಅಧಿಕಾರಿ ಫಾಲೋ ಮಾಡಲ್ಲ, ಯಾವುದೇ ಹಳೆ ವಿತರಕರು ಫಾಲೋ ಮಾಡಲ್ಲ. ಅದರಿಂದ ನಮಗೇನು ಸಿಗಬೇಕು, ನಮ್ಮನ್ನು ಯಾಕೆ ಅಪಾಯಿಂಟ್ ಮಾಡಿದ್ರು ಆ ಉದ್ದೇಶ ಈಡೇರಿಲ್ಲ. ಆ ಉದ್ದೇಶ ಈಡೇರಿಸಿ ಅಂತ ಕೇಳಿದರೆ ಇವಾಗ ಮಾಡ್ತೀವಿ, ನಾಳೆ ಮಾಡ್ತೀವಿ, ಮುಂದಿನ ತಿಂಗಳು ಮಾಡ್ತೀವಿ, ಇನ್ನೂ ಹದಿನೈದು ದಿವಸ ತಿಂಗಳು ಈ ಥರ ಕಾಲ ತಳ್ತಾ ಬಂದಿರೋದ್ರಿಂದ ಆರು ವರ್ಷದಿಂದ ನಾವು ಬಂಡವಾಳ ಹಾಕಿ ನಮ್ಮ ಕೆಲಸ ಕಾರ್ಯಗಳು ಬಿಟ್ಟು ಇದೇ ಇದನ್ನೇ ನಂಬ್ಕೊಂಡು ಆ ಕಡೆ ಬೇರೆ ಕೆಲಸನೂ ಮಾಡದೆ, ಈ ಕೆಲಸ ಈ ಕೆಲಸದಲ್ಲೂ ತಲ್ಲೀನರಾಗದೆ, ಯಾವುದೇ ಸಹಕಾರ ಸಿಗದೆ ಈ ಹೋರಾಟಕ್ಕೆ ನಾವು ಇಳಿದೀವಿ. ಈ ಹೋರಾಟ ಯಾವುದಕ್ಕೆ ಅಂದರೆ ಹದಿನೈದು ಕಿಲೋಮೀಟ್ರ್ ವ್ಯಾಪ್ತಿನಲ್ಲಿ ನಮಗೇನು ಗೈಡ್ಲೈನ್ ಪ್ರಕಾರ ನಮ್ಮನ್ನು ಅಪಾಯಿಂಟ್ ಮಾಡಿದ್ರೋ ಅಲ್ಲಿ ಇರೋ ಗ್ರಾಹಕರನ್ನು ನಮಗೆ ವರ್ಗಾಯಿಸಬೇಕು. ಒಂದು ವೇಳೆ ಯಾವುದೇ ಪರ್ಮಿಷನ್ ಕೊಟ್ಟಿದ್ರು ಆ ಪರ್ಮಿಷನ್ ಎಲ್ಲಿವರೆಗೂ ಅವರು ಲಾಗು ಇರುತ್ತೆ ಅಂದರೆ ಹೊಸ ವಿತರಕರ ನೇಮಕ ಆಗೋವರೆಗೂ ಪರ್ಮಿಷನ್ ಇರುತ್ತೆ. ಹೊಸ ವಿತರಕರ ನೇಮಕ ಆದ ತಕ್ಷಣ ಅದು ರದ್ದಾಗುತ್ತೆ ಅಂತ ಅವರು ಪರ್ಮಿಷನ್ ಕೊಟ್ಟಿರೋರಿಗೂ ಇದೆ. ಆದರೆ ಯಾವುದೇ ಪರ್ಮಿಷನ್ ಕೊಡದೇ ಇರೋರು, ತಗೊಳ್ಳದೇ ಇರೋರು ನಮ್ಮ ಏರಿಯಾದಲ್ಲಿ ಸಪ್ಲೈ ಮಾಡ್ತಿದ್ದಾರೆ. ಅದನ್ನೆಲ್ಲ ನಿಲ್ಲಿಸಬೇಕು. ಆ ನಿಯಮ ಪಾಲನೆ ಮಾಡಿದರೆ ಮಾತ್ರ ನಮಗೆ ಉಳಿಗಾಲ. ಅದನ್ನು ಮಾಡದೇ ಇದ್ದರೆ ನಾವು ಯಾವ ಕಾರಣಕ್ಕೂ ನಮ್ಮ ವ್ಯಾಪ್ತಿನಲ್ಲಿ ನಾವು ಗ್ಯಾಸ್ ವಿತರಣೆ ಮಾಡೋದಕ್ಕೆ ಆಗೋದಿಲ್ಲ. ನಮ್ಮ ಉದ್ದೇಶ ಅಥವಾ ನಮ್ಮ ಲಾ ಖರ್ಚನ್ನು ನಾವು ಮರುಕಳಿಸಿ ಪಡೆಯೋದಕ್ಕಾಗೋದಿಲ್ಲ. ಆದ್ದರಿಂದ ನಾವು ಈ ಹೋರಾಟ ಮಾಡ್ತೇವೆ.
ಸೊ ಒಟ್ಟಾರೆ ಇದು ಕೇಂದ್ರ ಸರ್ಕಾರ ಮತ್ತು ರ- ಅಂದ್ರೆ ನಿಮ್ಮ ವ್ಯಾಪ್ತಿ ಬರೋದು ಕೇಂದ್ರ ಆಯಿಲ್
ಆಯಿಲ್ ಕಾರ್ಪೊರೇಷನ್
ಆಯಿಲ್ ಕಾರ್ಪೊರೇಷನ್.
ಅಂದ್ರೆ ಬಂಡವಾಳಶಾಹಿಗಳು ನಿಮಗೆ ವಿರುದ್ಧ ನಿಮ್ಗೆ ಅನ್ಯಾಯ ಆಗ್ತಾ ಇದೆ.
ಹಾಂ, ಬಂಡವಾಳಶಾಹಿ ವಿತರಕರು ಅಂದರೆ ಅವರಾಗಲೇ ಹಳೆ
ಸೀನಿಯರ್ ಡಿಸ್ಟ್ರಿಬ್ಯೂಟರ್
ಸರ್ಕಾರಿ ಅಧಿಕಾರಿಗಳು ಕೂಡ.
ಡಿಸ್ಟ್ರಿಬ್ಯೂಟ್ರು, ನಮ್ಮ ಅದೇ ಸ ಆಯಿಲ್ ಮಾರ್ಕೆಟಿಂಗ್ ಅಧಿಕಾರಿಗಳು ಅದರಲ್ಲಿ ಶಾಮೀಲ್ ಅದಾರೆ. ಇವರು ಹಳೆ ಡಿಸ್ಟ್ರಿಬ್ಯೂಟ್ರು ಅವರಿಗೆ ಫೀಡ್ ಮಾಡ್ತಾ ಇದಾರೆ. ಅಂದರೆ ಅವ್ರಿಗೆ ಏನು ಬೇಕೋ ಅದನ್ನು ತಲುಪಿಸ್ತಾ ಇದ್ದಾರೆ. ಹಂಗಾಗಿ ನಮ್ಮ ನಿಯಮಗಳನ್ನ ಜಾಲಿಗೆ ಜಾಲಿಗೆ ತರದೆ ಅದನ್ನ ಹಂಗೆ ಮುಂದೂಡ್ತಾ ಇದ್ದಾರೆ.
ಈಗ ನೀವು ಸಪ್ಲೈ ಮಾಡಿಲ್ಲ ಅಂದ್ರೆ ಗ್ರಾಹಕರಿಗೆ ತೊಂದರೆ ಆಗಲ್ವಾ?
ಸರ್ ನೀವು
ನಾವು ಸಪ್ಲೈ ಮಾಡದೇ ಇದ್ದರೂ ಅವ್ರು ಸಪ್ಲೈ ಮಾಡ್ತಾರೆ. ಯಾವ ರೀತಿ ಮಾಡ್ತಾರೆ ಅಂದರೆ, ಒಂದು ಅರವತ್ತು ಎಪ್ಪತ್ತು ಕಿಲೋಮೀಟ್ರಿಂದ ಬರ್ತಾರೆ, ವಾರದಲ್ಲಿ ಒಂದು ಎರಡು ದಿವಸ ಸಪ್ಲೈ ಮಾಡ್ತಾರೆ. ಅವರಿಗೆ ಅನಿವಾರ್ಯ ಜನಕ್ಕೆ.
ರೇಟ್ಗಿನ್ನ ನೂರು ರೂಪಾಯಿ ಜಾಸ್ತಿ.
ನಾವು ಇನ್ನು ನಮ್ಮಿಂದ ಕೊಡೋಕೆ ಬರಲ್ಲ, ಯಾಕಂದರೆ ರಿಜಿಸ್ಟ್ರು ಹಳೆ ವಿತರಕರ ಏಜೆನ್ಸಿಲಿ ರಿಜಿಸ್ಟರ್ ಆಗಿರುತ್ತೆ. ಆ ವಿತರಕರಿಂದ ಯಾವುದೇ ಕಾರಣಕ್ಕೂ ನಮಗೆ ಟ್ರಾನ್ಸ್ಫರ್ ಆಗದಂಗೆ, ಅವ್ರ ಗ್ರಾಹಕರು ಕೇಳಿದ್ರು ಟ್ರಾನ್ಸ್ಫರ್ ಕೊಡದಂಗೆ ಸತಾಯಿಸ್ತಾರೆ. ಆಮೇಲೆ ಒಂದು ಸರಿ ಹೋಗ್ತಾರೆ ಇವರು ಗ್ರಾಹಕರು, ಎರಡು ಸರಿ ಹೋಗ್ತಾರೆ, ಅವರೇ ತಂದು ಕೊಡ್ತಾರೆ, ಐವತ್ತು ನೂರು ರೂಪಾಯಿ ಹೋದ್ರಷ್ಟಿಗೆ ಅವ್ರ ಹತ್ರನೇ ತಗೊಳ್ತೀವಿ ಅಂತ ತೊಗೊಳ್ತಾರೆ.
ಸರ್
ಹಿಂಗಿದೆ ಅವರು.
ಸೊ ಒಟ್ಟಾರೆ
ಸರ್ ನಿಮ್ಮ ನಿಮ್ಮ ಬೇಡಿಕೆ
ಪ್ರೊಸೀಜರ್ ಪ್ರಕಾರ ನಿಮಗೆ ಆ ಹದಿನೈದು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಇರ್ತಕ್ಕಂಥ ಎಲ್ಲ ರಿಜಿಸ್ಟರ್ಡ್ ಏನು ನಾವು ನೋಂದಣಿ ಮಾಡ್ಕೊಂಡು ಇರ್ತಾರೋ ಅದಕ್ಕೆ ಆ ಕಾಪಿಗಳು ನಿಮ್ಗೆ ವರ್ಗಾಯಿಸಿಲ್ವಾ ಕಂಪ್ನಿಯವರು?
ಅದನ್ನು ವರ್ಗಾವಣೆ ಮಾಡೋದನ್ನ ತಡೆ ಹಿಡಿಯೋದಕ್ಕೆ ಏನು ಪ್ರಯತ್ನ ಅದೆಲ್ಲ ಮಾಡ್ತಾರೆ.
ಓಕೆ,
ಹಳೆ ವಿತರಕರು ಮಾಡ್ತಾರೆ, ಈ ಅಧಿಕಾರಿಗಳು ಮಾಡ್ತಾರೆ.
ಅಧಿಕಾರಿಗಳು ಅಧಿಕಾರಿಗಳು
ಹಂಗಂದ್ರೆ ನೀವು ಹಾಕಿರೋ ಬಂಡವಾಳಕ್ಕೆ ಹೊಣೆ ಯಾರು ಮತ್ತೆ?
ಹಾ.
ಅವರು ಅವ್ರು ಆವಾಗ ಮಾಡೋವಾಗ ಶುರು ಮಾಡೋವಾಗ ನೀವು ಇಮ್ಮಿಡಿಯೇಟ್ ಮಾಡಿರಿ ಇಮ್ಮಿಡಿಯೇಟ್ ಮಾಡಿರಿ ಅಂತ ನಾವು ಎಲ್ಲ ಈ ಲೈಸೆನ್ಸ್ಗಳು ಎಲ್ಲ ಪಡೆಯೋದಕ್ಕೆ, ಗೋಡೌನ್ ಕಟ್ಟೋದಕ್ಕೆ, ಆಫೀಸು, ಶೋರೂಮ್, ಇನ್ಫ್ರಾ ಇನ್ಫ್ರಾಸ್ಟ್ರಕ್ಚರು, ಗಾಡಿಗಳನ್ನ ತಗೊಳಕ್ಕೆ ಅವಸರದಲ್ಲಿ ತಗೊಂಡ್ವಿ.
ಹೌದು.
ಎಲ್ಲ ಒಂದಕ್ಕೆ ಎರಡು ಪಟ್ಟು ಖರ್ಚು ಮಾಡಿದ್ವಿ. ಓಪನ್ ಮಾಡೋವರೆಗೂ ಮಾತ್ರ ನಮಗೆ ಒತ್ತಡ ಮಾಡಿದರು. ಓಪನ್ ಮಾಡಿದ ಮೇಲೆ ಅವ್ರದ್ದು ಯಾವುದೇ ನಿಯಮ ಪಾಲನೆ ಮಾಡ್ತಾ ಇಲ್ಲ.
ಸರ್ ನಿಮ್ಮ ಬೇಡಿಕೆಗಳು ಈಡೇರಿಸದೆ ಇದ್ದರೆ ಏನು ಮಾಡ್ತೀರಾ ಸರ್ ನೆಕ್ಸ್ಟ್?
ಈಗ ಈಗ ಕೊನೆ.
ಹೋರಾಟ ಮಾಡ್ತಾರೆ.
ಈ ಬೇಡಿಕೆ ಈಡೇರಿಸ್ತಿದ್ರೆ ನಾವು ನಮ್ಮ ನಮ್ಮ ಈಗಿನ ಹೋರಾಟ ಫ್ರೀಡಮ್ ಪಾರ್ಕಲ್ಲಿದೆ.
ಉಗ್ರವಾದ ಹೋರಾಟ.
ನಾವು ಆ ನಮ್ಮ ಆಫೀಸ್ ಮುಂದೆನೇ ಹೋರಾಟ ಮಾಡಿದರೆ ಅವ್ರ ಗಮನ ಅವ್ರ ಗಮನ ಅಲ್ಲಿಗೂ ಬರಲಿಲ್ಲ ಅಂದರೆ ಮತ್ತೆ ಪೆಟ್ರೋಲಿಯಂ ಮಿನಿಸ್ಟ್ರಿಗೆ ಇನ್ನೊಂದು ಸರಿ ರಿಮೈಂಡ್ ಮಾಡಿ, ಅದು ಯಾವುದೂ ಆಗಲಿಲ್ಲದ ಕಾಲಕ್ಕೆ ನಮ್ಮ ಗ್ರಾಮದಲ್ಲಿ ನಮ್ಮ ವ್ಯಾಪ್ತಿನಲ್ಲಿ ಯಾವ ವಿತರಕರು ಬಂದು ಅಕ್ರಮವಾಗಿ ಏನು ಸರಬರಾಜು ಮಾಡ್ತಾರೋ ಆ ಅದನ್ನು ತಡೆ ಹಿಡಿದು ಕಾನೂನಿಗೆ ಒಪ್ಪಿಸಿ ಆ ನಿಯಮಗಳನ್ನ ಪಾಲನೆ ಮಾಡಲೇಬೇಕು ಅಂತೇಳಿ ಗಾಡಿ ನಿಲ್ಲಿಸೋ ವ್ಯವಸ್ಥೆ ನಾವು ಮಾಡ್ತೀವಿ.